ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕು ಬಂಕಾಪುರ ಪಟ್ಟಣದಲ್ಲಿ ಪ್ರಪ್ರಥಮ ಬಾರಿಗೆ ಭಾರೀ ದನ ಬೆದರಿಸುವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿದೆ. ಅರಳೆಲೆ ಹಿರೇಮಠ ಬಂಕಾಪುರದ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಆರು ರವಿವಾರ ಬೆಳಗ್ಗೆ ಎಂಟರಿಂದ ಸಂಜೆ ಆರರ ತನಕ ನಡೆದ ಈ ಹೋರಿ ಹಬ್ಬದಲ್ಲಿ ವಿವಿಧ ಜಿಲ್ಲೆಗಳು ಹಾಗೂ ತಾಲೂಕುಗಳಿಂದ ರೈತ ಬಾಂಧವರು, ಹೋರಿ ಪ್ರೇಮಿಗಳು, ಚಕಡಿ ಪ್ರೇಮಿಗಳು ಹಾಗೂ ಹೋರಿ ಹಬ್ಬದ ಅಭಿಮಾನಿಗಳು ಭಾರಿ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಪ್ರವೇಶ ಶುಲ್ಕವನ್ನ ನಾಲ್ಕು ಸಾವಿರದಿಂದ ಐದು ಸಾವಿರದವರೆಗೆ ನಿಗದಿಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಜೇತರಿಗೆ ಭಾರಿ ಬಹುಮಾನಗಳನ್ನು ಘೋಷಿಸಲಾಗಿದ್ದು, ಬಂಪರ್ ಬಹುಮಾನವಾಗಿ ಎರಡು ಎಚ್ಎಫ್ ಹಂಡ್ರೆಡ್ ಬೈಕ್ಗಳು, ಒಂದು ಆಕ್ಷನ್ ಹೋರಿ ಮತ್ತು ಒಂದು ಪಿಪಿ ಹೋರಿ ನೀಡಲಾಗಿದೆ. ಪ್ರಥಮ ಬಹುಮಾನವಾಗಿ ಹನ್ನೆರಡು ಗ್ರಾಂ ಬಂಗಾರ, ಎರಡು ಆಕ್ಷನ್ ಹೋರಿಗಳು ಮತ್ತು ಎರಡು ಪಿಪಿ ಹೋರಿಗಳು ಲಭಿಸಿದೆ. ಇತರ ಬಹುಮಾನಗಳಲ್ಲಿ ಎಲ್ಇಡಿ ಟಿವಿಗಳು, ಎಣ್ಣೆ ಪಂಪುಗಳು, ಫ್ಯಾನ್ಗಳು ಸೇರಿ ಅನೇಕ ಆಕರ್ಷಕ ಬಹುಮಾನಗಳು ಸೇರಿದ್ವು. ಹೋರಿ ಹಿತಗಾರರಿಗೆ ನಗದು ಬಹುಮಾನಗಳನ್ನು ಕೂಡ ವಿತರಿಸಲಾಗಿದೆ. ಕಮಿಟಿಯವರ ತೀರ್ಮಾನವೇ ಅಂತಿಮ, ಯಾವುದೇ ಫಿಕ್ಸಿಂಗ್ ಇಲ್ಲ. ಆಕ್ಷನ್ ಹೋರಿಗಳಿಗೆ ಕುಂಬಣಸು ಕಡ್ಡಾಯ ಸೇರಿ ಹಲವು ನಿಯಮಗಳನ್ನು ಕಡ್ಡಾಯಗೊಳಿಸಲಾಗಿತ್ತು. ಕಾರ್ಯಕ್ರಮವು ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ.
ಪ್ರೀತಿಯ ಅಭಿಮಾನಕ್ಕಾಗಿ ಹಿರೇನಂದಳ್ಳಿಯ ವಸಂತನ ಸವಿ ನೆನಪಿಗಾಗಿ ಅಶ್ವತ್ಥಾಮ ಬಂದಾನ. ಎರಡು ನೂರ ಇಪ್ಪತ್ತೊಂದು ಪಿಪಿ ಹೊತ್ತು ಬಲಕ ಬರ್ತಾನ ಮಿಂಡ, ಕೈ ಹಾಕಿದ್ರು ಸಿಗಾಕಿದು ಹುಡುಗಿ ಜಾಕೆಟ್ ಅಲ್ಲ.
ಇಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಹೋರಿ ಹಬ್ಬದ ಕಾರ್ಯಕ್ರಮ ಜರುಗ್ತಾ ಇದೆ. ಇಲ್ಲಿ ಹೋರಿಯ ಮಾಲೀಕರು ಏನು ಹೇಳ್ತಾರೆ ನೋಡೋಣ.
ಬ್ಯಾಡಗಿ ತಾಲೂಕು. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಹಿರೇನಂದಳ್ಳಿ ಗ್ರಾಮದಿಂದ ಬಂಕಾಪುರ ಅಖಾಡಕ್ಕೆ ಬಂದಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿ ಅಭಿಮಾನದಿಂದ ಹೋರಿ ಹಬ್ಬದ ಅಶ್ವತ್ಥಾಮ, ಹಿರೇನಂದಳ್ಳಿ ಅಶ್ವತ್ಥಾಮ ಏಳ್ನೂರ ಇಪ್ಪತ್ತೊಂದು ವಸಂತನ ಸವಿ ನೆನಪಿಗಾಗಿ ಹಿರೇನಂದಳ್ಳಿಯ ಅಶ್ವತ್ಥಾಮ ಎರಡು ನೂರ ಇಪ್ಪತ್ತೊಂದು ಬಂಕಾಪುರ ಅಖಾಡದಲ್ಲಿ ಇವತ್ತು ಟಾಪ್ ಹಬ್ಬ ಮಾಡೈತಿ. ಬಲಕ್ಕ ಬರ್ತಾನ ಮಿಂಡ, ಮಿಂಡ ಕೈ ಹಾಕಿದ್ರು ಸಿಗಾಕಿದು ಹುಡುಗಿ ಜಾಕೆಟ್ ಅಲ್ಲ.
ರವಿರಾಜ ಸಂಶಿ, ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.